ಇವರೆಲ್ಲ ಈ ಭೂಮಿ ನಂದು, ಈ ಭೂಮಿ ನಂದು ಅಂತ ಬೇಕಾದಷ್ಟು ಸಿರಿ ಸಂಪತ್ತನ್ನು ಅನುಭವಿಸಿ ರಾಜ್ಯಭಾರ ಮಾಡಿದ ಇವರೆಲ್ಲ ನಂದು ನಂದು ಅಂದ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋದರು. ಹಿತ್ವೇ ಮಾಂ ನಿಧನಂಗತಾಹ, ನನ್ನನ್ನು ಬಿಟ್ಟೇ ಸತ್ತರು. ಭಾರೀ ಮಮಕಾರ ಇಟ್ಕೊಂಡಿದ್ರು, ನಂದು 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 ಅಂತ. ಹೋಗುವಾಗ ಯಾರೂ ನನ್ನಲ್ಲಿ ಏನನ್ನೂ ತೆಗೆದುಕೊಂಡು ಹೋಗಲಿಕ್ಕಾಗಲೇ ಇಲ್ಲ. ಅವರ ಹೆಸರು ಮಾತ್ರ ಇವತ್ತು ಉಳಿದಿದೆಯೇ ವಿನಃ ಅವರು ಯಾರೂ ಇವತ್ತು ಉಳಿದಿಲ್ಲ. ಇದು ಭೂಮಿದೇವಿ ಹೇಳುವಂತಹ ಮಾತು. ಈ ಭೂಮಿಯ ಮೇಲೆ ಪೃಥು, ಪುರೂರವ, ಗಾದಿ, ಭರತೋ, ನಹುಷಃ, ಅರ್ಜುನ, ಮಾಂದಾತ, ಸಗರ, ಖಟ್ವಾಂಗ, ಇವರೇ ಅನೇಕ ರಾಜರು ಇವರೆಲ್ಲ ಬಂದಿದ್ದರು. ಇದು ನನ್ನ ಜಾಗ, ಇದು ನನ್ನ ಜಾಗ ಅಂತಂದರು. ಇವತ್ತು ಯಾರ್ದು ಹೆಸರು ಕೂಡ ಇಲ್ಲ. ಯತ್ರೋತ್ತಮ ಶ್ಲೋಕ ಗುಣಾನುವಾದ ಸಂಗೀಯತೆ ಅಭೀಕ್ಷ್ಣ ಮಂಗಲಜ್ಞ ತಮೇವ ನಿತ್ಯಂ ಶೃಣುದಾಮಭೀಕ್ಷ್ಣಂ ಕೃಷ್ಣೇ ಮಲಾಂ ಭಕ್ತಿಂ ಅಭೀಪ್ಸಮಾನಃ. ಭಗವಂತನ ಪಾದಾರವಿಂದದಲ್ಲಿ ಭಕ್ತಿಯನ್ನು ಹೊಂದುವ ಬಯಕೆ ಯಾರಿಗಿದೆ ಅಂತಹ ರಾಜರು ಮಾತ್ರ ಇದ್ದಾಗಲೂ ಇದು ನನ್ನುವ ನನ್ನದು ಅನ್ನುವ ಅಭಿಮಾನವನ್ನು ಮಾಡದೆ ಭಗವಂತನಲ್ಲಿಯೇ ಮನಸ್ಸನ್ನು ಇಟ್ಟ ಮಹಾನುಭಾವರು ಅವರೆಲ್ಲ.